ಬಿಜೆಪಿಯಿಂದ ಸಂವಿಧಾನ ಜಾಗೃತಿ ಸಪ್ತಾಹ ಭೀಮಸ್ಮರಣೆ ಅಭಿಯಾನ. ನವೆಂಬರ್ 26ರಂದು ರಾಜ್ಯದ 18 ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ಜಾಗೃತಿ ಅಭಿಯಾನ. ಕಾಂಗ್ರೆಸ್ ಸರ್ಕಾರ ಬಿಜೆಪಿ ವಿರುದ್ಧ ವೋಟ್ ಚೋರಿ ಬಗ್ಗೆ ದೊಡ್ಡದಾದ ಆರೋಪಗಳನ್ನು ಮಾಡಿತ್ತು. ಆದರೆ ವೋಟ್ ಚೋರಿ ಮಾಡಿದ್ದು ಕಾಂಗ್ರೆಸ್ ಪಕ್ಷದವರೇ ಎಂದು ಕಾಂಗ್ರೆಸ್ ಮುಖಂಡರು ಬಾಯಲ್ಲಿ ಬಂದಿದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಬಿಹಾರದಲ್ಲಿ ಕಾಂಗ್ರೆಸ್ ಪಕ್ಷ ಜಂಗಲ್ ರಾಜ್ ಜೊತೆ ಕೈಜೋಡಿಸಿ ದುರಾಡಳಿತ ಮಾಡಲು ಮುಂದಾಗಿದ್ರು. ಆದರೆ ಬಿಹಾರದ ಜನ ನಿರೀಕ್ಷೆ ಮೀರಿದ ಫಲಿತಾಂಶ ನೀಡಿ ಉತ್ತರ ನೀಡಿದ್ದಾರೆ ಎಂದು ಕೋಲಾರ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಟಾಂಗ್ ನೀಡಿದ್ದಾರೆ. ಚಿಕ್ಕಬಳ್ಳಾಪುರ ಬಿಜೆಪಿ ಮುಖಂಡರಿಂದ ಸಂವಿಧಾನ ಜಾಗೃತಿ ಸಪ್ತಾಹ ಮತ್ತು ಭೀಮಾ ಸ್ಮರಣೆ ಕಾರ್ಯಕ್ರಮದ ಅಂಗವಾಗಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ಹಮ್ಮಿಕೊಂಡಿದ್ದರು. ಈ ವೇಳೆ ಮಾತನಾಡಿದ ಕೋಲಾರ ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಕಾಂಗ್ರೆಸ್ ಸರ್ಕಾರ ಬಿಜೆಪಿ ವಿರುದ್ಧ ವೋಟ್ ಚೋರಿ ಬಗ್ಗೆ ದೊಡ್ಡದಾದ ಆರೋಪಗಳು ಮಾಡಿತ್ತು. ಆದರೆ ವೋಟ್ ಚೋರಿ ಮಾಡಿದ್ದು ಕಾಂಗ್ರೆಸ್ ಪಕ್ಷದವರೇ ಎಂದು ಕಾಂಗ್ರೆಸ್ ಮುಖಂಡರ ಬಾಯಲ್ಲಿ ಬಂದಿದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಬಿಹಾರದಲ್ಲಿ ಕಾಂಗ್ರೆಸ್ ಪಕ್ಷ ಜಂಗಲ್ ರಾಜ್ ಜೊತೆ ಕೈಜೋಡಿಸಿ ದುರಾಡಳಿತ ಮಾಡಲು ಮುಂದಾಗಿದ್ರು. ಆದರೆ ಬಿಹಾರದ ಜನ ನಿರೀಕ್ಷೆಗೆ ಮೀರಿದ ಫಲಿತಾಂಶ ನೀಡಿ ಉತ್ತರ ನೀಡಿದ್ದಾರೆ. ಸಂವಿಧಾನ ಬರೆದ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಂಗ್ರೆಸ್ ಸರ್ಕಾರ ಇಷ್ಟೊಂದು ಅವಮಾನ ಮಾಡಿ ಈಗ ಅಂಬೇಡ್ಕರ್ ಅವರ ಸಂವಿಧಾನದ ಪುಸ್ತಕವನ್ನ ಜೋಪಲಿಟ್ಟುಕೊಂಡು ಜನರನ್ನ ಮೋಸ ಮಾಡಲು ಹೊರಟಿದ್ದಾರೆ. ನರೇಂದ್ರ ಮೋದಿಯವರು ಪ್ರಧಾನಿಯಾದ ಮೇಲೆ ಅಂಬೇಡ್ಕರ್ ಅವರಿಗೆ ಸಲ್ಲಬೇಕಾದ ಗೌರವ ನೀಡುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದವರು ಅಂಬೇಡ್ಕರ್ ಅವರಿಗೆ ದೆಹಲಿಯಲ್ಲಿ ಅರ್ಧ ಅಡಿ ಜಾಗ ಕೊಟ್ಟಿಲ್ಲ. ಈಗ ಅಹಿಂದ ನಾಯಕರು ಅಂಬೇಡ್ಕರ್ ಹೆಸರು ಬಳಸಿಕೊಂಡು ಮೋಸ ಮಾಡುತ್ತಿದ್ದಾರೆಂದು ಕಾಂಗ್ರೆಸ್ ಪಕ್ಷದ ವಿರುದ್ಧ ಛೀಮಾರಿ ಹಾಕಿದ್ದಾರೆ.
ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಮತ್ತು ರಾಜ್ಯದ ಸೂಚನೆ ಮೇರೆಗೆ ನವೆಂಬರ್ 26ನೇ ತಾರೀಕು ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಜಾಗೃತಿ ಸಪ್ತಾಹ ಮತ್ತು ಭೀಮ ಸ್ಮರಣೆ ಅಭಿಯಾನವನ್ನು ಹಮ್ಮಿಕೊಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಸಿಕಲ್ ರಾಮಚಂದ್ರ ಗೌಡರು ಮತ್ತು ನಮ್ಮ ಸಂಸದರಾದಂಥ ಸುಧಾಕರ್ನವ್ರ ನೇತೃತ್ವದಲ್ಲಿ ನಮ್ಮ ಮಾಜಿ ಶಾಸಕರಾದಂಥ ರಾಜಣ್ಣವರು, ವೇಣಣ್ಣವರು, ನಮ್ಮ ಜೊತೆಯಲ್ಲಿ ನಮ್ಮ ಉಡಿ ಮಂಜು ಅವರು, ರಾಜ್ಯ ಉಪಾಧ್ಯಕ್ಷರು, ಮಹಿಳಾ ಮೋರ್ಚಾ, OBC Morcha, SC Morcha, ST Morcha, ರೈತ ಮೋರ್ಚಾ, ಎಲ್ಲ ಮೋರ್ಚಾದ ಮುಖಂಡರ ಜೊತೆಯಲ್ಲಿ, ಪ್ರಧಾನ ಕಾರ್ಯದರ್ಶಿಗಳ ಜೊತೆಯಲ್ಲಿ, ದಲಿತ ಮುಖಂಡರುಗಳನ್ನು ಜೊತೆಯಲ್ಲಿ ಸೇರಿಕೊಂಡು ಇವತ್ತೇನು ಸಣ್ಣದಾಗಿ ಪೂರ್ವಭಾವಿ ಸಭೆಯನ್ನು ಮಾಡಿದರೆ, ಜೊತೆಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ನಮ್ಮ ಪತ್ರಿಕಾ ಬಾಂಧವರು, ನಮ್ಮ ಸಹೋದರಿಗೂ ನಾನು ಸ್ವಾಗತವನ್ನು ಬಯಸ್ತಾ, ಅವರು ದೈವಧೀನರಾದಂಥ ಸಂದರ್ಭದಲ್ಲಿ ಇವತ್ತೇನು ಕಾಂಗ್ರೆಸ್ನವರು 115 ಎಕರೆ ಜಮೀನನ್ನು ಇಟ್ಕೊಂಡಿದ್ದಾರೆ. ಅವರು ಅಂತಿಮ ಸಂಸ್ಕಾರ ಮಾಡಿರ್ತಕ್ಕಂಥ ನೆಹರೂದಾಗಿರಲಿ, ಇಂದಿರಾ ಗಾಂಧಿದಾಗಿರಲಿ, ರಾಜೀವ್ ಗಾಂಧಿ ಅವ್ರು ಮಾಡಿರೋದಾಗ್ಲಿ, ಅವ್ರು ಬೆಳಗ್ಗೆ ಎದ್ದು ವಾಕಿಂಗ್ ಮಾಡ್ತಾರೆ, ಮೀಟಿಂಗ್ ಮಾಡ್ತಾರೆ ಅಂತೇಳಿ ಅವ್ರ ಮನಸ್ಸಲ್ಲಿ ತಿಳ್ಕೊಂಡು 115 ಎಕರೆ ಜಾಗ ಅದಕ್ಕೆ ರಿಸರ್ವ್ ಆಗಿ ಇಟ್ಟಿದ್ದಾರೆ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನನ ಪ್ರತಿಯನ್ನ ಜೋಪಲ್ಲಿ ಇಟ್ಕೊಂಡು ಓಡಾಡಂತ ಈ ರಾಹುಲ್ ಗಾಂಧಿ ಅವರು, ನಾನು ಅಹಿಂದ ನಾಯಕರು ಅಂತ ಹೇಳ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು, ಎಷ್ಟು ಜನ ಪರಮೇಶ್ವರ್ CM ಆಗೋದನ್ನ ತಪ್ಪಿಸಿದ್ಯಾರು, ಅವ್ರು ಚುನಾವಣೆ ನಿಂತಂತ ಸಂದರ್ಭದಲ್ಲಿ ಹೋಗಿ ಸೋಲ್ಸಿದ್ಯಾರು, JDS ಬಿಟ್ಟು ಕಾಂಗ್ರೆಸ್ ಬಂದಿದ್ದೇನಕ್ಕೆ, ಕುಮಾರಸ್ವಾಮಿ ಅವ್ರು ನನಕಿನ್ನ ಜೂನಿಯರ್, ನಾನಾದ್ಮೇಲೆ CM ಆಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ಕೊಂಡು ಅಲ್ಲಿ ಜಗಳ ಆಡ್ಕೊಂಡು ಬಂದ್ರು. ಬಂದಾದ್ಮೇಲೆ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಸೀನಿಯರ್ನೆಲ್ಲ ಯಾವ ರೀತಿ ತುಳಿದ್ರು, ಖರ್ಗೆ ಅವ್ರನ್ನ ಯಾವ ರೀತಿ ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡಿದ್ರು, ಪ್ರಸನ್ನ ಕುಮಾರ್ ಯಾವ ರೀತಿ ಸೋತರು, ಯಾವ್ಯಾವ ರೀತಿಯಲ್ಲಿ ಇವ್ರಿಗೆ ಪೈಪೋಟಿ ಕೊಡ್ತಾರೆ ಅನ್ನೋಂಥವ್ರನ್ನ ಯಾರ್ಯಾರು ಯಾವ ರೀತಿ ಸಂಹಾರ ಮಾಡಿದ್ರು ಅನ್ನೋ ಲೆಕ್ಕಾಚಾರದಲ್ಲಿ ನಮ್ಗೆಲ್ಲರೂ ಮಾಧ್ಯಮದವ್ರು ಗೊತ್ತಿರ್ತಕ್ಕಂಥ ವಿಷಯ. ಇದನ್ನೆಲ್ಲ ಇಟ್ಕೊಂಡು ಪ್ರತಿ ಬೂತ್ಗಳಲ್ಲೂ ಪ್ರತಿ ಕಾಲೋನಿಗಳಲ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಒಂದು ಕಮ್ಯುನಿಟಿಗಲ್ಲ, ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗಕ್ಕೂ ಕೊಟ್ಟಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಎಲ್ಲರಿಗೂ ಅರಿವು ಮೂಡಿಸ್ಬೇಕು, ಜನರ ಜಾಗೃತಿ ಮೂಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಜಾಗೃತಿ ಸಪ್ತಾಹ ಮತ್ತೆ ಭೀಮಸ್ಮರಣೆ ಕಾರ್ಯಕ್ರಮ ನಂಬ್ಕೊಂಡು ಇವತ್ತು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಯಾವ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗೌರವ ಕೊಟ್ಟರು, ಪಂಚತೀರ್ಥಗಳಂತೇಳಿ ಅವ್ರು ಹುಟ್ಟಿರ್ತಕ್ಕಂಥ ಜಾಗ, ಬೆಳೆದಿರ್ತಕ್ಕಂಥ ಜಾಗ, ಓದಿರ್ತಕ್ಕಂಥ ಜಾಗ ಡೆವಲಪ್ಮೆಂಟ್ ಮಾಡಿದ್ದಾರೆ, ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿ. ಗುಜರಾತಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರು ಏನು ಈ ಕಾಂಗ್ರೆಸ್ ಅವರು ಸಂವಿಧಾನ ದಿನಾಚರಣೆ ಅನ್ನೋದನ್ನ ಬಿಟ್ಟು ಕಾನೂನು ದಿನಾಚರಣೆ ಅಂತೇಳಿ ಹಮ್ಮಿಕೊಂಡಿದ್ರು, ಅದನ್ನ ಸಂವಿಧಾನ ದಿನಾಚರಣೆ ಅಂತ ಮಾಡಬೇಕು ಅಂತ ಹೇಳಿ ಆನೆ ಮೇಲೆ, ಅಂಬಾರಿ ಮೇಲೆ, ಹೂವಿನ ಬುಟ್ಟಿಯಲ್ಲಿ ಸಂವಿಧಾನದ ಪ್ರತಿಯನ್ನು ಇಟ್ಕೊಂಡು ಹೆಣ್ಮಕ್ಳೆಲ್ಲರನ್ನು ಹೂವಿನ ಬುಟ್ಟಿಯಲ್ಲಿ ಸಂವಿಧಾನ ಪ್ರತಿ ಇಟ್ಕೊಂಡು ಮೆರವಣಿಗೆ ಮಾಡಿ ಆ ಸಂವಿಧಾನಕ್ಕೆ ಗೌರವ ಕೊಟ್ಟಿರ್ತಕ್ಕಂಥದ್ದು ನರೇಂದ್ರ ಮೋದಿಜಿಯವರು. ಇವತ್ತು ಕಾನೂನು ದಿನಾಚರಣೆಯನ್ನ ಲೀಗಲ್ ಡೇ ಅಂತ ಇಟ್ಕೊಂಡಿರ್ತ ಇದನ್ನೆಲ್ಲ ಇವತ್ತು ಸಂವಿಧಾನ ದಿನಾಚರಣೆ ಅಂತ ಹೇಳಿ ಗೌರವ ಕೊಟ್ಟಿರ್ತಕ್ಕಂಥದ್ದು ನರೇಂದ್ರ ಮೋದಿಜಿಯವರು, ಭಾರತೀಯ ಜನತಾ ಪಾರ್ಟಿ, NDA ಸರ್ಕಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಉಳ್ಕೊಂಡಿದ್ದಂಥ ಮನೆ, ಆಲಿಪುರದಲ್ಲಿರ್ತಕ್ಕಂಥ ಮನೆಯನ್ನ ಅವ್ರು ಸತ್ತಂಥ ಸಂದರ್ಭದಲ್ಲಿ ಅವರ ಪತ್ನಿಯನ್ನ ಖಾಲಿ ಮಾಡಿಸಿದ್ಯಾರು?
ಅವರ
ಈ ವೇಳೆ ಮಾತನಾಡಿದ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ, ಬಿಜೆಪಿ ಮುಖಂಡರಿಂದ ಸಂವಿಧಾನ ಜಾಗೃತಿ ಸಪ್ತಾಹ ಮತ್ತು ಭೀಮಾ ಸ್ಮರಣೆ ಕಾರ್ಯಕ್ರಮ ನವೆಂಬರ್ 26ರಂದು ಹಮ್ಮಿಕೊಳ್ಳಲಾಗಿದ್ದು, ರಾಜ್ಯದ ನಾಯಕರ ಸೂಚನೆ ಮೇರೆಗೆ ಇಂದು ನಮ್ಮ ಜಿಲ್ಲೆಯಲ್ಲೂ ಪೂರ್ವಭಾವಿ ಸಭೆ ನಡೆಸಿ ಕಾರ್ಯಕ್ರಮದ ಉಸ್ತುವಾರಿಗಳಾಗಿದ್ದ ಮಾಜಿ ಸಂಸದ ಮುನಿಸ್ವಾಮಣ್ಣ ಮುಖಂಡತ್ವದಲ್ಲಿ ಪ್ರಚಾರ ಕೈಗೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಕಾಂಗ್ರೆಸ್ ಪಕ್ಷ ಹೇಗೆ ಕಡೆಗಣಿಸಿತ್ತು ಎಂಬುದನ್ನು ಸಾರ್ವಜನಿಕರಿಗೆ ತಿಳಿಸಲು ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ ಎಂದರು.
ರಾಜ್ಯದಿಂದ ಮಾಡಿದೆ. ಈ ಒಂದು ಜಾಗೃತಿ ಸಪ್ತಾಹ ಮತ್ತು ಭೀಮಸ್ಮರಣೆ ಅಭಿಯಾನ ಮಾಡಬೇಕು ಅಂತೇಳಿ 11 ಜಿಲ್ಲೆಗಳಿಗೆ ನಮ್ಮ ಕೋಲಾರ ಮಾಜಿ ಸಂಸದರಾದ ಮುನ್ಶಾಮಣ್ಣವರು ಹಾಗೂ ಅವರ ಜೊತೆಗೆ SC Morcha ಉಪಾಧ್ಯಕ್ಷರಾದ ಉಡಿ ಮಂಜಣ್ಣವ್ರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಮುಖಂಡರಾಗಿ ಮಾಡಿದ್ದಾರೆ. ಇವತ್ತು ನಮ್ಮ Chickballapur ಜಿಲ್ಲೆಯ ವತಿಯಿಂದ 26ನೇ ತಾರೀಕು, ನವೆಂಬರ್ 26ನೇ ತಾರೀಕು ಈ ಕಾರ್ಯಕ್ರಮವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಕೊಡುಗೆಗೆ ಕಾಂಗ್ರೆಸ್ಸು ಏನೆಲ್ಲ ಮಾಡ್ಕೊಬಂದಿದೆ, BJP ವತಿಯಿಂದ ಏನು ಮಾಡಿದೆ, ಇದನ್ನು ಜನಜಾಗೃತಿ ಮುಟ್ಟಿಸೋದಕ್ಕೆ ಕಟ್ಟಕಡೆಯ ಮತದಾರರಿಗೂ ಒಂದು ಮುಟ್ಟಬೇಕು. ಕಾಂಗ್ರೆಸ್ಸು ಎಷ್ಟೆಲ್ಲ ಅನ್ಯಾಯ ಮಾಡಿದೆ, ನಮ್ಮ BJPಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಎಷ್ಟೊಂದು ಗೌರವ ಕೊಟ್ಟಿದೆ ಅಂತಕ್ಕಂಥದ್ದನ್ನು ತಿಳಿಸ್ಬೇಕು ಅಂತೇಳಿ ಇವತ್ತು ಈ ಕಾರ್ಯಕ್ರಮನ ನವೆಂಬರ್ 26ನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ. ಅದರ ಪೂರ್ವಭಾವಿ ಸಭೆಯಾಗಿ ಇವತ್ತು ಇಡೀ ನಮ್ಮ ಜಿಲ್ಲೆಯ 5 ಕ್ಷೇತ್ರಗಳಿಂದ BJP ವತಿಯಿಂದ ಎಲ್ಲ ನಮ್ಮ ಮುಖಂಡರು ನಮ್ಮ ಪೂರ್ವಭಾವಿ ಸಭೆಗೆ ಬಂದಿದ್ದಾರೆ. ಮುನ್ಸಮ್ಮಣ್ಣವರು, ಮಂಜಣ್ಣವರು, ಅಲ್ಲಿಂದ ಶಿಡ್ಲಘಟ್ಟದಿಂದ ಮಾಜಿ ಶಾಸಕರ ರಾಜಣ್ಣವರು, ಚಿಂತಾಮಣಿಯ ನಮ್ಮ ಅಭ್ಯರ್ಥಿಗಳಾಗಿದ್ದ ಮುಖಂಡರಾದ ಗೋಪಿಯವರು, ಎಲ್ಲ ಮೋರ್ಚಾದ ಅಧ್ಯಕ್ಷರುಗಳು ಬಂದಿದ್ದಾರೆ. ಎಲ್ಲ ಒಂದು ಕ್ಷೇತ್ರದ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥವ್ರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದಾರೆ. ಮಂಡಲ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಮೋರ್ಚಾದ ಅಧ್ಯಕ್ಷಗಳು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಸೇರಿ ಒಟ್ಟಿಗೆ ಇವತ್ತು ಈ ಪೂರ್ವಭಾವಿ ಸಭೆಗೆ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮನ, ಸುದ್ದಿಗೋಷ್ಠಿಯನ್ನು ಮುನ್ಶಾಮಣ್ಣವರು ತಗೊಳ್ಳತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ನಮ್ಮ ಮಾಧ್ಯಮ ಮಿತ್ರರು ಕೂಡ ಧನ್ಯವಾದಗಳು ತಿಳಿಸ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ, ಮಾಜಿ ಸಂಸದ ಮುನಿಸ್ವಾಮಿ, ಮಾಜಿ ಶಾಸಕ ರಾಜಣ್ಣ, ಚಿಂತಾಮಣಿ ವೇಣುಗೋಪಾಲ್, ಲೀಲಾವತಿ ಹಾಗೂ ಜಿಲ್ಲೆಯ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.